ಉತ್ಬಾಳದ ರಸ್ತೆ, ಉತ್ಬಾಳದವರೆಗೆ ರಸ್ತೆ ನಿರ್ಮಾಣವಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಕುಡಿಯೋ ನೀರಿನ ಕೆರೆ ನಿರ್ಮಾಣವಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಸರ್ಕಾರಿ ಪದವಿ ಕಾಲೇಜು ನಿರ್ಮಾಣವಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬಸ್ ನಿಲ್ದಾಣ ನಿರ್ಮಾಣವಾಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಇಲ್ಲಿರ್ತಕ್ಕಂಥ ಜನಗಳು ಇದೇ ರೀತಿ ಇರ್ತಕ್ಕಂಥ ನಿರ್ಲಕ್ಷ್ಯ ಮಾಡಿದ್ರೆ ನಮ್ಮ ಪೋತಾಳು ಇನ್ನೂ 10 ವರ್ಷ ಹಿಂದೆ ಹೋಗುತ್ತೆ, ಇದ್ರಲ್ಲಿ ಅನುಮಾನ ಇಲ್ಲ. ಎಲ್ಲಿವರೆಗೆ ನೀವು ಈ ರೀತಿ ಇರ್ತಕ್ಕಂಥ ಅನ್ಯಾಯವನ್ನ ಈ ರಾಜಕೀಯ ಗುಲಾಮಗಿರಿಗೋಸ್ಕರ, ಈ ರಾಜಕೀಯ ಕಾರಣಕ್ಕೋಸ್ಕರ ಮೌನವಾಗಿದ್ರೆ ನೀವು ಮಾಡ್ತಕ್ಕಂಥ ನಿಮಗೆ ಮೋಸ ಅಲ್ಲ, ಮಾಡ್ತಕ್ಕಂಥ ದ್ರೋಹ ನಿಮಗಲ್ಲ, ನನ್ನ ಮುಂದಿನ ಸಮುದಾಯದ ಈ ಪೋತಾಳ ಗ್ರಾಮ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಮಾಡ್ತಕ್ಕಂಥ ಮಹಾ ಮೋಸ ಅಂತಕ್ಕಂಥದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ಯಾವುದೇ ಪಕ್ಷದ ವಿರುದ್ಧ ಅಂತಕ್ಕಂಥದ್ದಲ್ಲ ಅಥವಾ ಯಾವುದೇ ರಾಜಕಾರಣಿ ವಿರುದ್ಧ ಅಂತಕ್ಕಂಥದ್ದಲ್ಲ. ಈ ನಮ್ಮ ಪೋತ್ನಾಳ್ ಗ್ರಾಮದ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗತಕ್ಕಂಥ ಈ ಪ್ರತಿಭಟನೆಗೆ ಪ್ರತಿಯೊಬ್ಬರು ಪಕ್ಷ ಭೇದ ಮರೆತು ಇದಕ್ಕೆ ಬೆಂಬಲ ಕೊಡ್ತಕ್ಕಂಥದ್ದು ಅತಿ ಅವಶ್ಯಕತೆ ಇದೆ. ಇದು ಯಾರು ಸ್ವಾರ್ಥಕ್ಕೋಸ್ಕರ ಚಳವಳಿ ಅಲ್ಲ ಅಂತಕ್ಕಂಥ ಮತ್ತೊಮ್ಮೆ ಪುನರುಚ್ಚರಿಸಕ್ಕೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಇಲ್ಲಿರ್ತಕ್ಕಂಥ ಬೇಡಿಕೆಗಳು ಏನು, ಪೋತ್ನಾಳ್ ನಾಗರಿಕರ ವೇದಿಕೆಯನ್ನು
ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಸುಮಾರು ಡಿಮ್ಯಾಂಡ್ ಇದಾವೆ. ಸುಮಾರು 10ರಿಂದ 15 ನಮ್ಮ ಬೇಡಿಕೆಗಳನ್ನು ಏನು ಇಟ್ಕೊಂಡು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಬೇಡಿಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳ ಜೊತೆ ಒಂದು ತಾಲೂಕು ಆಡಳಿತ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದು ಸಂಬಂಧಿಸಿದ ಎಲ್ಲ ಅಧಿಕಾರಿಗಳ ಜೊತೆ ಸಮಗ್ರ ಚರ್ಚೆಯನ್ನು ಮಾಡಿ ಈ ಭಾಗದ ಜನಸಾಮಾನ್ಯರ ರೋಡು, ರಸ್ತೆ, ಮಹಿಳೆಯರ ಕುರಿತು ಎಲ್ಲ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸುವ ನಿಟ್ಟಿನಲ್ಲಿ ತಾಲೂಕಾಡಳಿತ ಕೆಲಸ ಮಾಡಬೇಕು ಅಂತೇಳಿ ಈ ಹೋರಾಟದ ಮೂಲಕ ಏನು ಎಚ್ಚರಿಸ್ತಾ ಇದ್ದೀನಿ.
ಆದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಒಂದು ಗ್ರಾಮದ ಕಡೆಗೆ ಗಮನವನ್ನು ಹರಿಸ್ತಾ ಇಲ್ಲ. ಯಾಕಂತ ಗೊತ್ತಾಗ್ತಿಲ್ಲ. ಏನೋ ಅಭಿವೃದ್ಧಿಯ, ಏನೋ ಈ ಭಾಗದ ಅಭಿವೃದ್ಧಿಯ ಇಚ್ಛಾಶಕ್ತಿಯ ಕೊರತೆ ಅಥವಾ ಏನು ಅಂತಂತಕ್ಕಂಥ ಒಂದು ಕೂಡ ಗೊತ್ತಾಗ್ತಿಲ್ಲ. ಆದರೆ ಈ ಪೋತ್ನಾಳ್ನಲ್ಲಿ ಎಷ್ಟೊಂದು ಸಮಸ್ಯೆಗಳಿದ್ದಾವೆ ಅಂತ ಹೇಳಿದ್ರೆ ಹೇಳತೀರದಷ್ಟು ಸಮಸ್ಯೆಗಳಿದ್ದಾವೆ. ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ 40 ಹಳ್ಳಿಗಳ ಒಂದು ಕೇಂದ್ರ ಸ್ಥಾನ ಪೋತ್ನಾಳಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಪೋತ್ನಾಳಲ್ಲಿ ಸಾರ್ವಜನಿಕರ ಒಂದು ಶೌಚಾಲಯ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಅತ್ಯಂತ ಅನಾನುಕೂಲವಾಗ್ತಾ ಇದೆ.
ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರವರ ಮನೆಯ ಮಹಿಳೆಯರು ಅಷ್ಟೊಂದು ಸೌಜನ್ಯವಾಗಿ, ಅಷ್ಟೊಂದು ಶೀಲವಂತಿಕೆಯಿಂದ ಆರಾಮಾಗಿ ಜೀವನವನ್ನು ಮಾಡ್ತಾರೆ. ಆದರೆ ನಮ್ಮ ಮಹಿಳೆಯರು, ನಮ್ಮ ಕೂಲಿ ಕಾರ್ಮಿಕ ಮಹಿಳೆಯರು ಅವರು ಎಲ್ಲಿ ಶೌಚವನ್ನು ಮಾಡಬೇಕಾದಂಥ ಅನಿವಾರ್ಯತೆ ನಿರ್ಮಾಣವಾಗ್ತಿದೆ. ಹಾಗಾಗಿ ಈ ಬಗ್ಗೆ ಗಂಭೀರವಾಗಿ ನಾವು ಪೋತ್ನಾಳ್ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ಈ ಪೋತ್ನಾಳ್ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯಿಂದ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಪೋತ್ನಾಳ್ಗೆ ಒಂದು ಕುಡಿಯ ನೀರಿನ ಕೆರೆ ನಿರ್ಮಾಣವಾಗಬೇಕು, ಪದವಿ ಕಾಲೇಜ್ ನಿರ್ಮಾಣವಾಗಬೇಕು ಮತ್ತು ಇನ್ನಿತರ ಹಲವಾರು ಸಮಸ್ಯೆಗಳಿದಾವೆ. ಮೂಲಭೂತವಾಗಿ ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ ಆಗಬೇಕಾಗಿತ್ತು. ಸಮುದಾಯ ಆರೋಗ್ಯ ಕೇಂದ್ರ ಆಗಿದೆ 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 ಅಂತ ಹೇಳ್ತಾ ಇದ್ರೆ ಇನ್ನೂ ಕೂಡ ಅದು ಕಾಮಗಾರಿ ನಡೀತಾ ಇಲ್ಲ. ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಏನು ಬ್ರಿಡ್ಜ್ಗಳು ಯಾವ ರೀತಿ ಕಾಮಗಾರಿ ಮಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಒಂದು ಕೆಲವೇ ದಿನಗಳಲ್ಲಿ ಆ ಬ್ರಿಡ್ಜ್ಗಳು ಬಿದ್ದು ಹೋಗ್ತಕ್ಕಂಥದ್ದು. ಈ ಇತ್ತೀಚೆಗೆ ಮಳೆಗಾಲ ಈ ಸಂದರ್ಭದಲ್ಲಿ ಇತ್ತೀಚೆಗೆ ಮೊನ್ನೆ ನಿನ್ನೆ ತಾನೇ ನಡೆದಿರ್ತಕ್ಕಂಥ ಘಟನೆ, ಈ ಜಿನೂರ ಹತ್ತಿರದಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜ್ ಬಿದ್ದು ಹೋಗಿರ್ತಕ್ಕಂಥದ್ದು. ಪೋತ್ನಾಳ್ ಮುಖ್ಯ ರಸ್ತೆಯಲ್ಲಿ ಈ ಒಂದು ಕರಬ್ದಿನ್ನೆಯಲ್ಲಿ ಮುಖ್ಯ ರಸ್ತೆಯಲ್ಲಿ ಏನು ಗುಗ್ಗುರಿ ಹಳ್ಳ ಅಂತಕ್ಕಂಥ ಆ ಒಂದು ಹಳ್ಳದ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ಆ ಬ್ರಿಡ್ಜ್ ಕೂಡ ದೊಡ್ಡ ದೊಡ್ಡ ಸಮಸ್ಯೆ ಇದೆ. ಈ ಭಾಗದಲ್ಲಿ ಸುಮಾರು 40 ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತಾರೆ. ಕಾಲೇಜಿಗೆ ಹೋಗ್ಬೇಕಾದ್ರೆ ಇಲ್ಲಿ ನಾನ್ ಸ್ಟಾಪ್ ಬಸ್ಸುಗಳು ಇವತ್ತು ನಿಲ್ಲೋದಿಲ್ಲ. ತಡೆರಹಿತ ಬಸ್ಸುಗಳು ಇವತ್ತು ಅವಶ್ಯವಾಗಿ ನಿಲ್ಲಬೇಕು. ಯಾಕಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತಾರೆ ಸಿಂಧನೂರು, ಮಾನ್ವಿಗೆ. ಹಾಗಾಗಿ ಅದು ಅಲ್ಲದೆ ಬೆಳಿಗ್ಗೆ 10 ಗಂಟೆ ತನಕ ಯಾವ ಬಸ್ಗಳು ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲಿ ಇರೋದಿಲ್ಲ. ನಾನ್ ಸ್ಟಾಪ್ ಬಸ್ಗಳು ಕಂಪಲ್ಸರಿ ಇಲ್ಲಿ ನಿಲ್ಲಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ತಾಯಂದ್ರು, ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಅಂತ ಹೇಳಿದ್ರೆ ಏನು ನಾರ್ಮಲ್ ಬಸ್ಗಾಗಿ ಕಾಯ್ಬೇಕಾದಂತ ಅನಿವಾರ್ಯತೆ ಇದೆ. ಏನು ನಾನ್ ಸ್ಟಾಪ್ ಬಸ್ಗಳು ನೇರವಾಗಿ ಹೋಗ್ತವೆ, ಸೀಟ್ಗಳು ಖಾಲಿ ಇರ್ತವೆ. ಆದ್ರೂ ಕೂಡ ಯಾವ ಬಸ್ಸನ್ನು ತಡೆದ್ರೂ ಕೂಡ ನಿಲ್ಲೋದಿಲ್ಲ.
ಸರ್, ಇಲ್ಲಿ ಬಸ್ ಕುಂದ್ರಕ್ಕೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಮತ್ತೆ ಶೌಚಾಲಯಗಳು ಇಲ್ಲ. ಆದ್ರೆ ಈಗ ಶೌಚಾಲಯ ಆಗ್ಬೇಕು, ಬಸ್ ಸ್ಟ್ಯಾಂಡ್ ಆಗ್ಬೇಕು, ಈಗ ಸ್ವಚ್ಛತೆ ಇರಬೇಕು, ಮತ್ತೆ ಮೂಲಭೂತ ಸೌಕರ್ಯಗಳು ಎಲ್ಲ ಸವಲತ್ತುಗಳು ಸಿಗ್ಬೇಕಂತ ನಾವು ಮಾತಾಡ್ತಾ ಇದ್ದೀವಿ.